ಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದು ಏನಪ್ಪ ಅಂದರೆ, ನಿಮ್ಮ ಆಸೆಗಳಿರುತ್ತವೆ, ಎಷ್ಟೋ ದಿವಸ ಆದರೂ ಕಷ್ಟಪಟ್ಟರೂ ಕೂಡ ನಿಮ್ಮ ಆಸೆಗಳು ನೆರವೇರ್ತಾ ಇರೋದಿಲ್ಲ. ತುಂಬ ಕಷ್ಟಪಡ್ತಾ ಇದ್ದೀರಾ, ಯಾವುದೂ ಕೂಡ ಸಕ್ಸಸ್ ಆಗ್ತಾ ಇಲ್ಲ ಅನ್ನೋರಿಗೆ ಒಂದು ಒಂದು ಬಂಪರ್ ಅವಕಾಶ ಅಂತ ಹೇಳ್ಬೋದು. ಇನ್ನೇನು ಒಂದು ಎರಡು ಮೂರು ದಿವಸದಲ್ಲಿ ಆ ಬಂಪರ್ ಅವಕಾಶ ನಿಮ್ಮ ಮನೆಗೆ ಬರಲಿದೆ. ಆ ಅವಕಾಶ ಯಾವುದು, ಆ ಅವಕಾಶನ ಹೇಗೆ ನೀವು ಉಪಯೋಗಿಸ್ಕೊಳ್ಬೇಕು, ಅದರಿಂದ ನಿಮ್ಮ ಆಸೆಗಳನ್ನೆಲ್ಲ ಹೇಗೆ ನೀವು ಈಡಿಸ್ ಈಡೇರಿಸ್ಕೊಳ್ಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ನಾನು ಲೈವ್ ಬರೋಕ್ಕೆ ಕಾರಣ ಏನಂದರೆ, ನೋಡಿ, ಇನ್ನೇನು ಎರಡು ದಿವಸದಲ್ಲಿ ಒಂದು ಬಂಪರ್ ಅವಕಾಶ ಬರ್ತಾ ಇದೆ. ಅದು ಯಾವುದಂತ ಬೇಗನೆ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ನಾನು ಇವತ್ತು ಲೈವ್ಗೆ ಬಂದಿದ್ದೇನೆ. ನೋಡಿ ವೀಕ್ಷಕರೇ, ನವೆಂಬರ್ ಹನ್ನೊಂದು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ನೀವು ಇಲ್ಲಿ ನಾನು ಹೇಳುವಂಥ ಈ ಒಂದು ಕೆಲಸವನ್ನು ಮಾಡಿದ್ರೆ ಸಾಕು, ನಿಮ್ಮ ಆಸೆಗಳೆಲ್ಲವೂ ಈಡೇರುತ್ತೆ. ತುಂಬ ಸಿಂಪಲ್ ಆಗಿದೆ, ಕಷ್ಟ ಏನೂ ಇಲ್ಲ. ಒಂದು ರೂಪಾಯಿ ಕೂಡ ಖರ್ಚು ಇಲ್ಲದೇನೆ ನಿಮ್ಮ ಆಸೆಗಳನ್ನು ನೀವು ಈಡೇರಿಸ್ಕೊಳ್ಬಹುದು. ಅದು ಹೇಗೆ ಅಂತ ಒಂದೊಂದಾಗೆ ಹೇಳ್ತೀನಿ, ನೋಡ್ತಾ ಹೋಗಿ. ನೋಡಿ ವೀಕ್ಷಕರೇ, ಮೊದಲಿಗೆ ಒಂದು ಬಿಳಿ ಹಾಳೆನ ತಗೋಬೇಕು ನೀವು. ಬಿಳಿ ಹಾಳೆ ನಿಮ್ಮ ಮನೆಯಲ್ಲಿದ್ದರೆ, ಇಲ್ಲಾಂದರೆ ಹೊರಗಡೆಯಿಂದ ಒಂದು ತರಿಸ್ಕೊಳ್ಳಿ. ತರಿಸ್ಕೊಂಡು ಏನು ಮಾಡಬೇಕು ಅಂದರೆ, ಒಂದು ಗ್ಲೀ ಗ್ರೀನ್ ಕಲರ್ ಸ್ಕೆಚ್ ಪೆನ್ ಅಥವಾ ಗ್ರೀನ್ ಕಲರ್ ಬಾಲ್ ಪೆನ್ನನ್ನು ತಗೊಂಡು ಈ ಹಾಳೆ ಇದೆಯಲ್ವ, ಹಾಳೆಯ ಮೇಲೆ ನಿಮಗೆ ಯಾವುದೇ ಆಸೆ ಇರುತ್ತಲ್ವ, ನಿಮ್ಮ ಆಸೆಗಳಿರುತ್ತಲ್ವ, ಯಾವುದೇ ಆಸೆಗಳಿರಬಹುದು, ಆ ಆಸೆಗಳನ್ನು, ನಿಮ್ಮ ಹನ್ನೊಂದು ಆಸೆಗಳನ್ನು ನೀವು ಈ ಬಿಳಿ ಪೇಪರ್ ಮೇಲೆ ಬರೆದು ಬರೆದು ಇಟ್ಕೊಳ್ಬೇಕಾಗುತ್ತೆ. ಅದು ಹೇಗೆ ಅಂತ ನಾನು ಇವಾಗ ಹೇಳ್ತಾ ಇದ್ದೀನಿ ನೋಡಿ, ಒಂದೊಂದಾಗಿ. ಇವಾಗ ನೋಡಿ, ನಿಮಗೆ ಒಂದು ಹೆಣ್ಮಗಳು ಇರ್ತಾಳೆ ಅಂದ್ಕೊಳ್ಳಿ, ಅವಳಿಗೆ ಈಗ ಮದುವೆ ವಯಸ್ಸು ಇಪ್ಪತ್ತೊಂದು ಆಗಿರುತ್ತೆ, ಇನ್ನು ಇಪ್ಪತ್ತೊಂದು ಜಾಸ್ತಿನೂ ಆಗಿರಬಹುದು. ಅವಳಿಗೆ ಇವಾಗ ಮದುವೆ ಆಗಬೇಕಾಗಿರುತ್ತೆ. ಆದರೂ ಕೂಡ ತುಂಬ ದಿವಸದಿಂದ ಅವಳಿಗೆ ಮದುವೆ ಸೆಟ್ ಆಗ್ತಾ ಇರೋದಿಲ್ಲ. ಸೊ ಅಂಥವ್ರು ಏನು ಮಾಡಬೇಕು, ಇದರಲ್ಲಿ ಮೊದಲಿಗೆ ಆಸೆ ಅವಳಿಗೆ ಏನು ಬೇಕು, ಇವಾಗ ಮದುವೆ ಆಗಬೇಕು ಅವಳದು ಅಂತ, ಮದುವೆ ಆಗಬೇಕು ಅಂತ ಬರ್ಕೋಬಹುದು. ಮದುವೆ ಆದ ನಂತರ ಏನು, ಒಂದು ಒಳ್ಳೆ ಮನೆ, ಹ್ಞೂ ಒಳ್ಳೆ ಸೈಟು, ಏನೋ ಏನೋ ಬೇರೆ ಆಸೆಗಳು ಇರುತ್ತಲ್ವ, ಆ ಥರ ಹೆಣ್ಮಗಳಾಗಿದ್ದರೆ ಆ ಥರ ಬರ್ಕೋಬಹುದು. ಇನ್ನು ಗಂಡು ಮಗ ಆಗಿದ್ದರೆ ಅವನಿಗೆ ಜಾಬ್ ಇನ್ನೂ ಸಿಕ್ಕಿಲ್ಲ ಹಾಗೂ ಮದುವೆ ಆಗಿಲ್ಲ ಅನ್ನೋರು, ಸೊ ಗಂಡು ಮಕ್ಕಳಿಗೆ ಮೇನ್ ಬೇಕಾಗಿರೋದೇನು, ಜಾಬ್. ಅವರು ಮೊದಲಿಗೆ ಜಾಬನ್ನು ಬರ್ಕೊಳ್ಬಹುದು. ಜಾಬ್ ಅಂತ ಒಂದು ಸರ್ಕಾರಿ ಕೆಲಸ ಆಗಿರ್ಬೋದು, ಏನೋ ಅವ್ರ ಇಚ್ಛೆಯ ಸರ್ಕಾರಿ ಕೆಲಸನೇ ಆಗಿರ್ಬೋದು, ಇಲ್ಲಾಂದ್ರೂ ಏನೋ ಒಂದು ಖಾಸಗಿಯ ಜಾಬ್ ಆಗಿದ್ರೂ ಪರವಾಗಿಲ್ಲ, ಅವ್ರಿಗೆ ಯಾವ ಜಾಬ್ ಇಷ್ಟ, ಬಿಸ್ನೆಸ್ ಇಷ್ಟ ಅದು ಬರ್ಕೊಳ್ಬಹುದು. ಇದರಲ್ಲಿ ಮೊದಲು ಅವ್ರು ಏನು ಬರ್ ಬರ್ಕೋಬೇಕು, ಜಾಬ್ ಅಂತ ಬರ್ಕೋಬೇಕು. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಅವರು ಮನೆ ಅಂತ ಬರ್ಕೋಬೇಕು. ಮನೆ ಅಥವಾ ಮದುವೆ ಏನೋ ಆಗದೆ ಇದ್ದರೆ ಅದನ್ನು ಬರ್ಕೋಬೇಕು. ಅದಾದ ನಂತರ ಇನ್ನು ಕೆಲ ಜನರಿಗೆ ಎಷ್ಟೋ ದಿವಸ ಆದರೂ ಕೂಡ ಸ್ವಂತ ಮನೆ ಕಟ್ಟೋ ಭಾಗ್ಯ ಬಂದಿರೋದಿಲ್ಲ, ಅಂಥವರು ಕೂಡ ಸ್ವಂತ ಮನೆ ಅಂತ ಬರ್ಕೊಳ್ಬಹುದು. ಇಲ್ಲ ಸೈಟೋ ಏನೋ ಏನೋ ಆಗಿಲ್ಲ ಅವ್ರಿಗೆ, ಸ್ವಂತ ಮನೆ ಆಗಿಲ್ಲ, ಸೈಟ್ ಆಗಿಲ್ಲ ಅನ್ನೋರು ಬರ್ಕೊಳ್ಬಹುದು. ನಿಮಗೆ ಮೊದಲಿಗೆ ಯಾವುದು ತುಂಬ ದಿವಸದಿಂದ ಆಸೆ ಇದೆ, ಆ ಆಸೆ ನೆರವೇರಿಲ್ಲ, ಅದನ್ನು ಫಸ್ಟ್ಗೆ ಬರ್ಕೊಂಡ್ಬಿಡಿ. ನಿಮ್ಗೇನಾದರೂ ಇರಲಿ, ಮನೆ ಇರಲಿ, ಕಾರ್ ಇರಲಿ, ನಿಮ್ಗೆ ಯಾವುದು ತುಂಬ ದಿನದಿಂದ ಅದು ಆಸೆ ನೆರವೇರಿಲ್ಲ, ಆ ಆಸೆನ ಫಸ್ಟಲ್ಲಿ ಬರ್ಕೋಬೇಕು. ಅದಾದ ನಂತರ ಇನ್ನು ಮನೆ ಆದಮೇಲೆ ಒಂದು ಕಾರ್ ಆಗಿರ್ಬೋದು, ಇನ್ನು ಬೇರೆ ಇನ್ವೆಸ್ಟ್ಮೆಂಟು, ಏನೋ ಬೇರೆ ಬಿಸ್ನೆಸ್ಸು ಇರುತ್ತಲ್ವ, ಅದನ್ನೆಲ್ಲ ಹನ್ನೊಂದು ಆಸೆಗಳನ್ನು ನೀವು ಬರ್ಕೊಳ್ಬಹುದು. ನೋಡು ನೋಡಿ ಮೊದಲಿಗೆ ನಾನು ಹೇಳ್ತೀನಿ, ಈ ಆಸೆಗಳನ್ನೆಲ್ಲ ಯಾವಾಗ ಬರ್ಕೋಬೇಕು ಅಂದರೆ ಹನ್ನೊಂದು ನವೆಂಬರ್ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ. ಅದು ರಾತ್ರಿ ಆದರೂ ಪರವಾಗಿಲ್ಲ, ಹನ್ನೊಂದು ನವೆಂಬರ್ ದಿವಸ, ಇನ್ನು ಬೆಳಗ್ಗೆ ಆದರೂ ಕೂಡ ಪರವಾಗಿಲ್ಲ. ಇನ್ನು ಕೆಲ ಜನ ಇಲ್ಲ ನಮಗೆ ಆ ಟೈಮಲ್ಲಿ ಟೈಮ್ ಇರೋದಿಲ್ಲ, ಬೇರೆ ಕೆಲಸ ಇರುತ್ತೆ, ಏನು ಮಾಡಬೇಕು ಅನ್ನೋರು ನೋಡಿ ಹನ್ನೊಂದನೇ ತಾರೀಕು ನೀವು ಯಾವ ಸಮಯದಲ್ಲಿ ಕೂಡ ನಿಮ್ಮ ಆಸೆಗಳನ್ನು ಬರ್ಕೊಂಡು ಇಟ್ಕೊಳ್ಬಹುದು. ಇನ್ನು ಇವಾಗಲೇ ಹೇಳ್ತೀನಿ, ಹನ್ನೊಂದನೇ ತಾರೀಕು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ನೀವು ಇವಾಗಲೇ ನಿಮ್ಮ ಫೋನಲ್ಲಿ ರಿಮೈಂಡರ್ಗೆ ಹಾಕೊಂಬಿಡಿ. ಹನ್ನೊಂದನೇ ತಾರೀಕು ಹನ್ನೊಂದನೇ ಗಂಟೆ ಹನ್ನೊಂದು ನಿಮಿಷಕ್ಕೆ ನಿಮ್ಮ ಫೋನು ರಿಮೈಂಡರ್ ಆಗುತ್ತೆ. ಅಂದರೆ ಹನ್ನೊಂದು ಹತ್ತಕ್ಕೆ ಇಟ್ಕೊಳ್ಳಿ, ಹತ್ತು ನಿಮಿಷಕ್ಕೆ. ಸೊ ಒಂದು ನಿಮಿಷ ನೀವೆಲ್ಲ ತಯಾರಾಗಿ ಕೂತ್ಕೊಳ್ಳೋಕ್ಕೂ ಆಗ್ಬೋದು. ಆ ಸಮಯದಲ್ಲಿ ನೀವು ಇಲ್ಲಿ ನಾನು ಹೇಳ್ತಿದ್ದೀನಲ್ವ, ಈ ಕೋರಿಕೆಗಳನ್ನೆಲ್ಲ ನೀವು ಆ ಸಮಯದಲ್ಲಿ ಬರ್ಕೊಳ್ಬಹುದು. ಇನ್ನು ಯಾರಿಗೆ ಆ ಸಮಯದಲ್ಲಿ ಟೈಮ್ ಇರೋದಿಲ್ಲ ಅನ್ನೋರು ಮುಂಚೆನೇ ಬರ್ಕೊಂಡು ಇಟ್ಕೊಂಡು ನೋಡಿ. ಇದು ಏನಂದರೆ ಶ್ರೀಚಕ್ರ ಎಲ್ಲರ ಮನೆಯಲ್ಲಿ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಇಲ್ಲ ಅನ್ನೋರು ಒಂದು ಶ್ರೀ ಶ್ರೀಚಕ್ರ ಯಂತ್ರ ಕೂಡ ಸಿಗುತ್ತೆ, ಚಿಕ್ಕದಾಗಿರೋದು. ಸಾಧಾರಣವಾಗಿ ಆಲ್ಮೋಸ್ಟ್ ಎಲ್ಲ ಅಂಗಡಿಯಲ್ಲಿ ಇದ್ದೇ ಇರುತ್ತೆ ಶ್ರೀಚಕ್ರ ಯಂತ್ರ. ಆ ಶ್ರೀ ಶ್ರೀಚಕ್ರ ಯಂತ್ರವನ್ನು ನೀವು ಮನೆಗೆ ತರಿಸ್ಕೊಳ್ಳಿ. ತರಿಸ್ಕೊಂಡು ಇಟ್ಕೊಂಡು ನೀವೇನು ಬರ್ದಿರ್ತೀರಲ್ವಾ ನೋಡಿ, ಬರ್ದಿರ್ತೀರಲ್ವ, ಆ ಚಿಟ್ಟಿನ ಫೋಲ್ಡ್ ಮಾಡಿ ಈ ಶ್ರೀ ಶ್ರೀಚಕ್ರ ಇರುತ್ತಲ್ವ, ಶ್ರೀಚಕ್ರದ ಕೆಳಗೆ ನೀವು ಇದನ್ನು ಇಡಬೇಕಾಗುತ್ತೆ.
ನೋಡಿ, ರಾತ್ರಿ ಆದರೂ ಪರವಾಗಿಲ್ಲ, ಬೆಳಗ್ಗೆ ಆದರೂ ಪರವಾಗಿಲ್ಲ, ನೀವು ಆ ಶ್ರೀಚಕ್ರನ ನೀವೇನು ಬರ್ಕೊಂಡಿರ್ತೀರಲ್ವ ಆ ಲೆಟರು, ಆ ಲೆಟರ್ ಈ ಶ್ರೀಚಕ್ರದ ಕೆಳಗೆ ಇಟ್ಬಿಟ್ಟು ನೀವು ಆ ದಿವಸ ಪೂಜೆಯನ್ನು ಮಾಡಬೇಕು. ಪೂಜೆ ಅಂದರೆ ಜಾಸ್ತಿ ಏನು ಆಡಂಬರದ ಏನಿಲ್ಲ, ಸಿಂಪಲ್ ಪೂಜೆ. ಅರಿಶಿನ ಕುಂಕುಮ ಇಟ್ಬಿಟ್ಟು ಅಕ್ಷತೆ ಕಾಳು ಹೂವನ್ನು ಏರಿಸಿ ನೀವೇನು ಬರ್ಕೊಂಡಿರ್ತೀರಲ್ವ ನಿಮ್ಮ ಕೋರಿಕೆಗಳು, ಆ ಕೋರಿಕೆಗಳನ್ನೆಲ್ಲ ಏನು ಮಾಡಬೇಕು ಅಂದರೆ ಈ ಶ್ರೀಚಕ್ರದ ಮುಂದೆ ಪೂಜೆ ಮಾಡಿ ನಿಮ್ಮ ಎದೆಗೆ ನೀವು ಕೈ ಹೆಚ್ಕೊಳ್ಬೇಕು. ಅಂದರೆ ನಿಮ್ಮ ಹಾರ್ಟ್ಗೆ ನೀವು ಕೈಯನ್ನು ಇಟ್ಕೊಂಡು ನೀವೇನು ಬರ್ದಿರ್ತೀರಲ್ವ ಆ ಕೋರಿಕೆಗಳೆಲ್ಲವೂ ಈಡೇರಿದೆ ಅಂದರೆ ನೋಡಿ, ಇವಾಗ ನೀವು ಮದುವೆಗೋಸ್ಕರ ಇದನ್ನು ಮಾಡ್ತಾ ಇದ್ದೀರಿ ಅಂದರೆ ಇನ್ನೇನು ನನ್ನ ಮದುವೆ ಸೆಟ್ ಆಗಿದೆ, ಮದುವೆ ಆಗುತ್ತೆ, ಮತ್ತು ಮನೆ ತಗೊಳ್ಳೋರು ನನಗೆ ಒಂದು ಒಳ್ಳೆ ಮನೆ ಸಿಕ್ಕಿದೆ, ನಾನು ಅಂದ್ಕೊಂಡಿರೋ ರೇಟ್ಗಿಂತಲ ಕಮ್ಮಿ ರೇಟಲ್ಲೇ ನನಗೆ ಒಳ್ಳೆ ಮನೆ ಸಿಕ್ಕಿದೆ ಅಂತ ನೀವು ಹೇಳ್ಕೊಳ್ಬೇಕು. ಹೇಳ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಮಾಡುತ್ತೆ. ಇನ್ನು ಯಾರಿಗೆ ಜಾಬ್ ಸಿಕ್ಕಿಲ್ಲ ಅವರು ನನಗೆ ಒಂದು ಒಳ್ಳೆ ಜಾಬ್ ಸಿಗ್ತಾ ಇದೆ, ಸಿಕ್ಕಿದೆ ಅಂತ ನೀವು ಅದನ್ನು ಹೇಳಿ. ಸೊ ನಿಮ್ಗೇನು ಆಸೆಗಳಿದೆ ಅಲ್ವಾ, ನೀವೇನು ಬರ್ಕೊಂಡಿರ್ತೀರ ಆ ಹನ್ನೊಂದು ಆಸೆಗಳನ್ನೆಲ್ಲ ಇವಾಗ ಆಗಿದೆ ಅಂತ ನೀವು ಶ್ರೀಚಕ್ರದ ಮುಂದೆ ಕೂತು ಹೇಳಬೇಕು ಅಷ್ಟೇ. ಸಿಂಪಲ್ಲಾಗಿ ಅಂದರೆ ಶ್ರೀಚಕ್ರಕ್ಕೆ ಒಂದು ಸಿಂಪಲ್ಲಾಗಿ ಪೂಜೆ ಮಾಡಿಬಿಟ್ಟು ನೀವು ನಿಮ್ಮ ಆಸೆಗಳನ್ನೆಲ್ಲ ತಿ ನನ್ನ ಆಸೆಗಳೆಲ್ಲ ಈಡೇರಿದೆ ಅಂತ ಹೇಳ್ಕೊಳ್ಬೇಕು ಅಷ್ಟೆ. ಅದಾದ ನಂತರ ಇನ್ನು ಪ್ರತಿ ತಿಂಗಳು ನೋಡಿ ಹನ್ನೊಂದನೇ ತಾರೀಕಿಗೆ, ಹನ್ನೊಂದು ತಿಂಗಳವರೆಗೂ ಹನ್ನೊಂದನೇ ತಾರೀಕಿಗೆ ನೀವು ನಾನು ಹೇಳಿದ್ದೀನಲ್ವ, ಪ್ರತಿ ತಿಂಗಳು ಈ ಥರ ಲೆಟರನ್ನು ಓಪನ್ ಮಾಡಿಬಿಟ್ಟು ನೀವು ಹೇಳ್ಕೊಳ್ಬೇಕು, ಈ ಥರ ನನ್ನ ಆಸೆಗಳನ್ನೆಲ್ಲ ಈಡೇರಿದೆ ಅಂತ. ನೀವು ಹನ್ನೊಂದು ತಿಂಗಳದವರೆಗೂ ತಿಂಗಳಿಗೆ ಒಂದು ಸಲ ಈ ಪೂಜೆಯನ್ನು ಮಾಡಿ ನೀವು ದೇವ್ರ ಹತ್ರ ಹೇಳ್ಕೊಂಡ್ರೆ ಹನ್ನೊಂದು ತಿಂಗಳಲ್ಲೇ ನಿಮ್ಮ ಆಸೆಗಳೆಲ್ಲವೂ, ಆ ಹನ್ನೊಂದು ಆಸೆಗಳೆಲ್ಲವೂ ಈಡೇರುತ್ತೆ. ನೋಡಿ, ಖಂಡಿತವಾಗಿ ನೀವು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಮ ಹನ್ನೊಂದು ಆಸೆಗಳು ಈ ಹನ್ನೊಂದು ತಿಂಗಳಲ್ಲಿಯೇ ಈಡೇರುತ್ತೆ. ಅದು ನೂರಕ್ಕೆ ನೂರು ಸತ್ಯ. ಇನ್ನು ಶ್ರೀಚಕ್ರ ಬೇಕಾಗಿದ್ದವರು, ನಮ್ಮಲ್ಲಿ ಕೂಡ ಶ್ರೀಚಕ್ರ ಅವೈಲೇಬಲ್ ಇದೆ. ಬೇಕಾಗಿದ್ದವರು ನನ್ನ ಕಮೆಂಟಲ್ಲಿ ಬಂದುಬಿಟ್ಟು ಶ್ರೀಚಕ್ರ ಬೇಕು ಅಂತ ಕಮೆಂಟ್ ಮಾಡಿ. ಬೇಕಿದ್ದರೆ ನಾನು ಲಿಂಕ್ ಕೂಡ ನಿಮಗೆ ಕಳಿಸ್ತೀನಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ನನಗೆ ನಂಬರ್ ಕೊಡ್ತೀನಿ ಒಂದು, ಆ ನಂಬರ್ಗೂ ಕೂಡ ನೀವು ಮೆಸೇಜನ್ನು ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ಇಷ್ಟು ಸುಮ್ಮನೆ ದೂರ ನಿಮಗೆ ಆ ಟೈಮ್ ಇಲ್ಲ ಅನ್ನೋರು ಮನೆ ಪಕ್ಕ ಎಲ್ಲೋ ಅಂಗಡಿ ಇರುತ್ತೆ, ಆ ಅಂಗಡಿಯಲ್ಲಿ ಶ್ರೀಚಕ್ರ ಯಂತ್ರ ಸಿಕ್ಕೇ ಸಿಗುತ್ತೆ. ನೋಡಿ, ಚಿಕ್ಕದಾಗಿ ಸಿಗುತ್ತೆ, ದೊಡ್ಡದಾಗಿಯೂ ಸಿಗುತ್ತೆ. ನಿಮಗೆ ಯಾವ ಥರ ತಗೊಳ್ಳೋದಿದೆ ಆ ಥರ ತಗೊಂಡು ನೀವು ನಾನು ಹೇಳಿರುವಂಥ ಈ ಚೀಟಿಯಲ್ಲಿ ಹನ್ನೊಂದು ಆಸೆಗಳನ್ನು ಹೇಳಿಬಿಟ್ಟು ನೀವು ಆ ಆಸೆಗಳನ್ನೆಲ್ಲ, ಕೋರಿಕೆಗಳನ್ನೆಲ್ಲ ಪೂರೈಸ್ಕೊಳ್ಬೋದು.
ನೋಡಿ, ತುಂಬ ಸಿಂಪಲ್ಲು, ಜಾಸ್ತಿ ಖರ್ಚಿಲ್ಲದೆ, ತುಂಬ ಸಮಯ ಕೂಡ ಇದರಲ್ಲಿ ವ್ಯರ್ಥ ಆಗೋದಿಲ್ಲ. ನಿಮ್ಮ ಹನ್ನೊಂದು ಆಸೆಗಳು ಹನ್ನೊಂದು ತಿಂಗಳಲ್ಲಿ ಆದಷ್ಟು ಬೇಗ ನೆರವೇರುತ್ತೆ. ಇದು ನನಗೂ ಕೂಡ ಆಗಿದೆ, ನನ್ನ ಹಿತೈಷಿಗಳಿಗೂ ಕೂಡ ನಾನು ಹೇಳಿರೋದ್ರಿಂದ ಅವರಿಗೂ ಕೂಡ ಅವರ ಆಸೆಗಳು ಈಡೇರಿದೆ. ನೋಡಿ, ಇನ್ನೇನು ತುಂಬ ದಿವಸ ಇಲ್ಲ. ಇವತ್ತು ಎಂಟನೇ ತಾರೀಕು, ಒಂಬತ್ತು ಹತ್ತು ಎರಡೇ ದಿವಸ. ನಿಮ್ಮ ಹತ್ರ ಶ್ರೀಚಕ್ರ ಇಲ್ಲ ಅಂದರೆ ಶ್ರೀಚಕ್ರ ತೊಗೊಂಡು ಬನ್ನಿ. ಈಗಲೇ ತೊಗೊಂಡು ಬಂದುಬಿಟ್ಟು ಆ ದಿವಸ ಗ್ರೀನ್ ಪೆನ್ನಿಂದ ಪೇಪರಲ್ಲಿ ಬರೆದ್ಬಿಟ್ಟು ನೀವು ಆ ಕೆಲಸನ ಮಾಡಿಬಿಟ್ಟು ಮಾಡಿಬಿಡಿ. ಇನ್ನು ನಿಮಗೆ ಆವಾಗಲೇ ನಾನು ಹೇಳಿದ್ದೀನಿ, ಆ ದಿವಸ ನನಗೆ ನೆನಪಾಗೋದಿಲ್ಲ, ಸಮಯ ಇರೋದಿಲ್ಲ ಅನ್ನೋರು ಹನ್ನೊಂದನೇ ತಾರೀಕಿಗೆ ಹನ್ನೊಂದು ಆಸೆಗಳನ್ನು ಯಾವಾಗಲಾದರೂ, ಅಂದರೆ ನಿಮ್ಗೆ ಯಾವಾಗ ಸಮಯ ಇರುತ್ತೆ ಆ ಸಮಯದಲ್ಲಿ ಬರ್ಕೊಂಡು ಇಟ್ಕೊಳ್ಬಹುದು. ಹೇಳೋದು ಮಾತ್ರ ಹನ್ನೊಂದು ಗಂಟೆ ಹನ್ನೊಂದು ಸಾರಿ ಹನ್ನೊಂದನೇ ತಾರೀಕು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಶ್ರೀಚಕ್ರದ ಮುಂದೆ ಕೂತು ಪೂಜೆ ಮಾಡಿ ನಿಮ್ಮ ಆಸೆಗಳನ್ನೆಲ್ಲ ಆ ಸಮಯಕ್ಕೇನೆ ಹೇಳಬೇಕು ಕರೆಕ್ಟಾಗಿ. ನೋಡಿ, ಹೇಳುವಾಗ ಒಂದು ನಿಮಿಷ ಜಾಸ್ತಿ, ಎರಡು ನಿಮಿಷ ಜಾಸ್ತಿ ಆಗ್ಬೋದು, ಪರವಾಗಿಲ್ಲ. ನೀವು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ನಿಮ್ಮ ಪೂಜೆಯನ್ನು ಮಾಡಿಬಿಟ್ಟು ಈ ನಿಮ್ಮ ಆಸೆಗಳು ಇದೆಯಲ್ವ, ಹನ್ನೊಂದು ಆಸೆಗಳು ಹೇಳೋಕ್ಕೆ ಸ್ಟಾರ್ಟ್ ಮಾಡಬೇಕು. ನೋಡಿ, ಪೂಜೆ ಆದ ನಂತರ ನಾನು ಹೇಳಿದ್ದೀನಿ ಆಗಲೇ, ಇನ್ನೊಂದು ಸಲ ಹೇಳ್ತೀನಿ. ಪೂಜೆ ಆದ ನಂತರ ಆ ಪೇಪರನ್ನು ಚೆನ್ನಾಗಿ ಮಡಚಿ ಇಟ್ಕೊಂಡು ಶ್ರೀಚಕ್ರದ ಕೆಳಗೆ ಇಟ್ಟು ಪೂಜೆ ಮಾಡಬೇಕು. ನೋಡಿ, ಇನ್ನು ಕೆಲವರಿಗೆ ಪ್ರಶ್ನೆ ಬರುತ್ತೆ, ಪೂಜೆ ಆದ ನಂತರ ಏನು ಮಾಡಬೇಕು ಆ ಚಿಟ್ಟಿನ? ನೋಡಿ, ಹನ್ನೊಂದನೇ ತಾರೀ ಪರವಾಗಿ ಇನ್ ದೊಡ್ಡದು ಶ್ರೀಚಕ್ರ ಇದ್ದರೆ ಪರವಾಗಿಲ್ಲ, ಕೆಳಗಡೆ ಇಡೋಕ್ಕೆ ಜಾಗ ಇರುತ್ತೆ. ಇನ್ನು ಚಿಕ್ಕದಿದ್ದರೆ ಏನು ಮಾಡಬೇಕು ಅಂದರೆ, ನೀವು ಪ್ರತಿ ತಿಂಗಳು ಹನ್ನೊಂದನೇ ತಾರೀಕಿಗೂ ನೀವು ಈ ಚಿಟ್ಟಿನ ಆ ಶ್ರೀಚಕ್ರದ ಕೆಳಗೆ ಇಟ್ಟು ಪೂಜೆ ಮಾಡಿ ತೆಗೆದು ಬೇರೆ ನಿಮ್ಮ ಲಾಕರಲ್ಲೋ ಅಥವಾ ನಿಮ್ಮ ಪಾಕೆಟಲ್ಲೇ ಇರುತ್ತವಲ್ಲ ಅಲ್ಲಿ ಇಟ್ಕೊಳ್ಬಹುದು. ಮತ್ತು ನೆಕ್ಸ್ಟ್ ಮುಂದಿನ ತಿಂಗಳು ಹನ್ನೊಂದನೇ ತಾರೀಕಿಗೆ ಆ ಚಿಟ್ಟಿನ ತಂದುಬಿಟ್ಟು ನೀವು ಅಲ್ಲಿಟ್ಟು ಅದನ್ನು ಪೂಜೆ ಮಾಡ್ಕೊಳ್ಬಹುದು. ತುಂಬ ಸಿಂಪಲ್ ಇದೆ, ಜಾಸ್ತಿ ಖರ್ಚಿಲ್ಲ, ತುಂಬ ಸಮಯ ಇಲ್ಲ. ನೋಡಿ, ಎಲ್ಲ ಒಳ್ಳೆಯದಾಗುತ್ತೆ. ಟ್ರೈ ಮಾಡಿ ನೋಡಿ. ನಿಮ್ಮ ಆಸೆಗಳನ್ನೆಲ್ಲ ಈಡೇ ಈಡೇರಿದ್ರೆ ನಮ್ಮ ಕಮೆಂಟಲ್ಲಿ ಬಂದುಬಿಟ್ಟು ನಮಗೆ ತಿಳಿಸಿ, ನಮಗೂ ಕೂಡ ಖುಷಿ ಆಗುತ್ತೆ. ಸೊ ವೀಕ್ಷಕರೇ, ಇಷ್ಟು ವಿಷಯಗಳನ್ನೆಲ್ಲ ನಾನು ತಿಳಿಸಿದ್ದೀನಿ ಇವತ್ತು, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ. ಸೊ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೂ ನೀವು ಕೂಡ ಇದನ್ನು ಟ್ರೈ ಮಾಡೋದನ್ನು ಕೂಡ ಮರಿಬೇಡಿ. ಇವಾಗಲೇ ನಿಮ್ಮ ಮೊಬೈಲಲ್ಲಿ ನೀವು ರಿಮೈಂಡರ್ ಹಾಕಿ ಇಟ್ಕೊಳ್ಳಿ. ಇದು ತುಂಬ ಪವರ್ಫುಲ್ ಆಗಿದೆ. ಹೋದ ವರ್ಷ ಕೂಡ ಇದರಿಂದ ತುಂಬ ಸಾಕಷ್ಟು ಜನರು ಕೂಡ ಈ ಆಸೆಗಳನ್ನೆಲ್ಲ ನೆರವೇರಿಸ್ಕೊಂಡಿದ್ದಾರೆ. ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಸೊ ಧನ್ಯವಾದಗಳು, ಮತ್ತೆ ಸಿಗುತ್ತೇನೆ. Stop streaming. Okay. Yeah.